ನಾವೀಗ ಪರಿಶೀಲನೆ ಮಾಡ್ತಾ ಇದ್ದೀವಿ. ನಮ್ಮ ಎರಡು ಕಲ್ ಬಂತು ನಮಗೀಗ ನಮ್ಮ ಗಮನಕ್ಕೆ ಈಗ. ಮತ್ತೆ ನಾವು ವಿಡಿಯೋಸ್ ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಯಾರಿಗೆ ಏನು ಮೇಜರ್ ಇಂಜರಿ ಆಗಿಲ್ಲ. ಆಮೇಲೆ ಕಲ್ಲಾದ ನಂತರ ಪ್ರೊಸೆಷನ್ ಸ್ಮೂತ್ ಆಗಿ ಮುಗೀತು, ಎಲ್ಲ ಜನ ಡಿಸ್ಪರ್ಸ್ ಆಗಿದ್ದಾರೆ. ಸದ್ಯಕ್ಕೆ ಸಿಚುವೇಶನ್ ಅಂಡರ್ ಕಂಟ್ರೋಲ್ ಇದೆ. ಎಲ್ಲಿಂದ ಕಲ್ಲು ಬಂತು, ಯಾವ ಕಾರಣಕ್ಕೆ ಬಂತು, ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಅದ್ರ ವಿಚಾರವಾಗಿ ಈಗಾಗಲೇ ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ.
ಹಿಂದೂ ಸಂಘಟನೆ ಯಾರಾದ್ರೂ ವಶಕ್ಕೆ ತಗೊಳ್ಳುವಂತದ್ದು ಏನಾದ್ರು ಆಗಿದೆ?
ಸ್ಲೈಟ್ ಮೇಜರ್ ಈಗ ಚೆಕ್ ಮಾಡ್ತಾ ಇದೀವಿ, ವಿಡಿಯೋ ಚೆಕ್ ಮಾಡ್ತಾ ಇದೀವಿ. ಯಾರಿದೆ ರಾತ್ರಿ ಚೆಕ್ ಮಾಡ್ತೀವಿ. ಒಂದ್ ವೇಳೆ ನಮಗೆ ಸಿಕ್ಕಿದ್ರೆ ಕೇಸ್ ಈಗಾಗಲೇ ಮಾಡ್ತಾ ಇದೀವಿ ನಾವು. ಒಂದ್ ವೇಳೆ ಕನ್ಫರ್ಮ್ ಮಾಡಿದ್ರೆ ನಾವು ವಶಕ್ಕೆ ತಗೋತೀವಿ.
ಸರ್, ಹಿಂದೂ ಸಂಘಟನೆಗಳ ಮುಖಂಡರ ಆರೋಪದ ಪ್ರಕಾರ ಎಸ್ಪಿ ಸಾಹೇಬರು ಕೂಡ
ಏನು ಮೇಜರ್ ಇಂಜರಿ ಯಾರಿಗೆ ಆಗಿಲ್ಲ. ನಿಮ್ಮ ಮುಂದೆ ನಿಂತ್ಕೊಂಡು ನಾನು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ. ಏನಿಲ್ಲ, ಏನಿಲ್ಲ. ಸ್ಲೈಟ್ ಸ್ಕ್ರಾಚ್ ಇತ್ತು, ಅದು ಈಗ ಏನಿಲ್ಲ.
ಸರ್, ನಿಮ್ಮ ಮೇಲೆ ಬಂತ ಅದು ಕಲ್ಲು?
ಸರ್, ಒಂದೊಮ್ಮೆ ಕಿಡಿಗೇಡಿಗಳನ್ನು ಬಂಧನ ಮಾಡದೆ ಹೋದರೆ ನಾಳೆ ಬಂದ್ ಕರೆ ಕೊಡ್ತೀವಿ
ಮಾಡ್ತೀವಿ, 100% ಮಾಡ್ತೀವಿ. ರಾತ್ರಿನೇ ನಾವು ಎಲ್ಲ ವೆರಿಫೈ ಮಾಡ್ತೀವಿ. ಬಂದೋಬಸ್ತ್ ಟೈಮಲ್ಲಿ ಕೂಡ ನಾವು ಪೂರ್ತಿ ಸಿಬ್ಬಂದಿ ಇಲ್ಲಿ ಇದ್ದೀವಿ, ಇನ್ಕ್ಲೂಡಿಂಗ್ ಮೈಸೆಲ್ಫ್. ನಾನು ಕೂಡ ಇಲ್ಲಿ ಇದೆ, ಪೂರ್ತಿ ಟೈಮಲ್ಲಿ ಇದೆ. 3 ಗಂಟೆಗೆ 4 ಗಂಟೆಗೆ ಪ್ರೊಸೆಷನ್ ಸ್ಟಾರ್ಟ್ ಆಯಿತು. ಅಲ್ಲಿಂದ ಅಪ್ ಟು ಎಂಡ್ ತನಕ ನಾನು ಇಲ್ಲಿಗಿದ್ದೆ. ಎಲ್ಲರೂ ನಮ್ಮ DSP ಅವರು, ನಮ್ಮ ಆಲ್ಮೋಸ್ಟ್ 4-5 ಜನ ಇನ್ಸ್ಪೆಕ್ಟರ್ಸ್, 10 ಜನ PSI ಅವರು ಎಲ್ಲರೂ ಇದ್ದೀವಿ. ಈಗ ರಾತ್ರಿ ಕೂಡ ಚೆಕ್ ಮಾಡ್ತೀವಿ.
ಸರ್, ಅದು ಕಲ್ಲು ನೇರವಾಗಿ ಸರ್ ಸರ್ ಸಿಬ್ಬಂದಿಗಳು ಏನಾದ್ರು
ಸರ್, ಎಷ್ಟು ಜನರ ಮೇಲೆ ಕಲ್ಲು ತೂರಾಟ ಆಗಿದೆ ಸರ್? ಎಷ್ಟು ಜನರಿಗೆ ಕಲ್ಲು ಬಿದ್ದಿದೆ?
ನನ್ನ ಈಗ ಸದ್ಯಕ್ಕೆ ಪ್ರಿಲಿಮಿನರಿ ಮಾಹಿತಿ ಪ್ರಕಾರ 2 ಕಲ್ಲು ಬಿತ್ತು, ನಮ್ಮ ಪೊಲೀಸ್ ಮೇಲೇನೆ ಸೈಡಲ್ಲಿ ಬಿತ್ತು.
ಕೈ
ಅವರು ಹೆಲ್ಮೆಟ್ ಹಾಕಿದ್ರು,
ಸರ್, ಅದು ಪ್ರಮುಖವಾಗಿ ನಿಮ್ಮ ಮೇಲೆ ಕಲ್ಲು ಬಿತ್ತು. ಆ ಟೈಮಲ್ಲಿ ಏನಾಯ್ತು ಅಂತ ಸರ್ ನೀವು ನೋಡಿ?
ಏನೇನಾಗಿಲ್ಲ.
ಹಾಂ
ಇದು ಆಮೇಲೆ ನಾನು ಇಲ್ಲಿ ಇದ್ದೆ.
ಹಾಂ ಸರ್.
ಕಲ್ಲಾದ ನಂತರ 1.5 ಅವರ್ ಪ್ರೊಸೆಷನ್ ನಡೀತಾ ಇತ್ತು. ನಾವು ಪ್ರೊಸೆಷನ್ ಮುಗಿಸಿದೀವಿ ಪೀಸ್ಫುಲಿ, ಎಲ್ಲ ಕ್ಲೋಸ್ ಆಗಿದೆ, ಜನ ಡಿಸ್ಪರ್ಸ್ ಆಗಿದ್ದಾರೆ, ಏನಿಲ್ಲ. ನಿಮ್ ಮುಂದೆ ನಿಂತ್ಕೊಂಡು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀವಿ.
ಅಲ್ಲ, ನಿಮ್ಮ ವರದಿ ಮೇಲೆ ಅಂದ್ರೆ ಯೂನಿಫಾರ್ಮ್ ಮೇಲೆ ಕಲ್ಲು.
ಏನಾಗಿಲ್ಲ. ಸ್ಲೈಟ್ ಸ್ಕ್ರಾಚ್ ಇತ್ತು, ಅದ್ರ ಏನಿಲ್ಲ, ಏನಿಲ್ಲ ಇಂಜರಿ, ಮೇಜರ್ ಏನು ಇಂಜರಿ ಇಲ್ಲ.
ಸರ್, ಬಂದಿದ್ದಾದ್ರೂ ಕರೆನಲ್ಲ, ಸತ್ಯ ಅಲ್ಲ? ನಿಮ್ಮ ಮೇಲೆ ತೂರಿ ಬಂದ್ರು ಸತ್ಯ.
ಕಲ್ಲು ಕಲ್ಲು
ಕಲ್ಲು 2 ಬಂದಿದೆ, ನಮ್ಮ ಪೊಲೀಸ್ ಮೇಲೆ ಬಂದಿದೆ, ಯಾರು ಪಬ್ಲಿಕ್ ಮೇಲೆ ಬಂದಿಲ್ಲ. ಇದು ಕ್ಲಿಯರ್.
ಸರ್, ನಿಮ್ಮ ಮೇಲೆ
ನಮ್ಮ ಮೇಲೆ
ಇನ್ನೊಂದು, ಮಸೀದಿಯಲ್ಲಿರ್ತಕ್ಕಂಥ ಜನರ ಮಧ್ಯದಿಂದ ಒಂದು ಚಪ್ಪಲಿ ಬಂದು ಬಿದ್ದಿರ್ತಕ್ಕಂಥದ್ದು
ನಿಮ್ಮ
ಅದನ್ನು ಕೂಡ ಚೆಕ್
ವಿಡಿಯೋ ವೈರಲ್ ಆಗಿದೆ ಸರ್ already.
ವಿಡಿಯೋ.
ಮಾಡ್ತೀವಿ, ಚಪ್ಪಲಿ ಕೂಡ ಚೆಕ್ ಮಾಡ್ತೀವಿ. ಈಗ ಎಲ್ಲ ವಿಡಿಯೋ ಚೆಕ್ ಮಾಡ್ತಾ ಇದೀವಿ, ಕಲೆಕ್ಟ್ ಮಾಡ್ತೀವಿ,
ಸರ್, ಇಲ್ಲಿವರೆಗೆ ಯಾರನ್ನಾದ್ರೂ ವಶಕ್ಕೆ ತಗೊಂಡಿರೋದು?
ಎಷ್ಟು ಜನ ವಶಕ್ಕೆ?
ಚೆಕ್ ಮಾಡಿ ಕನ್ಫರ್ಮ್ ಮಾಡಿ ನಾವು ಚೆಕ್ ಮಾಡ್ತೀವಿ. ಇಲ್ಲಿ ತನಕ ಯಾರಿಗೆ ವಶಕ್ಕೆ ತಗೊಂಡಿಲ್ಲ. ರಾತ್ರಿನೇ ನಾವು ಈಗ FIR ಮಾಡ್ತಾ ಇದ್ದೀವಿ. ವಿಡಿಯೋ ಅಲ್ಲಿ ಒಂದ್ಸರಿ ಕನ್ಫರ್ಮ್ ಆದ್ರೆ ಯಾರು ಈ ತರ ಮಾಡಿದ್ರೆ ಅವರಿಗೆ ವಶಕ್ಕೆ ತಗೋತೀವಿ.
ಸರ್, ಮಸೀದಿಯಲ್ಲಿ ಏನು ಮಸೀದಿ ಅಂದ್ರೆ ನಮಾಜ್ ಏನಾದ್ರು ಮಾಡಕ್ ಜಮಾವಣೆಗೊಂಡಿದ್ರ ಅಂತ ಸರ್?
Sir, what about ನಾಳೆ ಸೆಕ್ಯೂರಿಟಿ ಬಗ್ಗೆ ಅಂತ?
ರಂಜಾನ್ ಆರಂಭ ಆಗಿದೆ, ಅಲ್ಲಿ ಸುಮಾರು ಜನ ಇದ್ರು ಒಳಗಡೆ.
ಇದು ಮಸ್ಜಿದ್ ಟೈಮ್ ಮುಗೀತು, ನಮಾಜ್ ಟೈಮ್ ಮುಗೀತು. ನಮಾಜ್ ಅವರು 9:30, 9:40, ಆಲ್ಮೋಸ್ಟ್ 10 ತನಕ ಇದೆ. ಅದು ಆಲ್ಮೋಸ್ಟ್ ಮುಗಿದ ನಂತರನೇ ಬಂತು ಇದು. ಅದಕ್ಕೆ ಹೇಳಲಿಲ್ಲ ಯಾರು ಕಿಟ್ಕಡೆ ಅವರು ಮಾಡಿದ್ದಾರೆ, ಮಿಸ್ಕ್ರೆಂಟ್ ಅವರು ಮಾಡಿದ್ದಾರೆ. ಯಾರು ಈ ತರ ಧರ್ಮದ್ದು ಈ ತರ ಏನಿಲ್ಲ, ಎಲ್ಲ ನಮ್ಮ ಬಾಗಲಕೋಟೆಯಲ್ಲಿ ಶಾಂತಪ್ರಿಯ ಇದ್ದಾರೆ. ಮತ್ತೆ ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ, ಇದು ಆದ ನಂತರ ಎಲ್ಲರೂ ಅವ್ರ ಪರವಾಗಿ ಹೋಗಿದ್ದಾರೆ. ಪ್ರೊಸೆಷನ್ ಪೀಸ್ಫುಲ್ ಆಗಿ ಮುಗೀತು. ಇವರು ಕೂಡ ನಮಾಜ್ ಮಾಡಿ ಮುಗಿಸ್ಕೊಂಡು ನಮ್ಮ ಮನೆಗೆ ಹೋಗಿದ್ದಾರೆ. ಈಗ ಇಲ್ಲಿ ಯಾರು ಜನ ಸೇರಿಲ್ಲ, ಪೀಸ್ಫುಲ್ ಮುಗೀತು.
ಬರುತ್ತೆ.
ಬಟ್ ಆ ಮಿಸ್ಕ್ರೆಂಟ್ ಯಾರು ಈ ತರ ಮಾಡಿದ್ದಾರೆ ಅವರಿಗೆ ನಾವು ಐಡೆಂಟಿಫೈ ಮಾಡ್ತೀವಿ.
ಎಸ್.